ಹಾಯ್, ನಮಸ್ಕಾರ. ನಾನು ನಿಮ್ಮ ಮೂರ್ತಿ. ಮತ್ತೊಮ್ಮೆ C M C Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ರುಚಿ ರುಚಿಯಾಗಿ ಶುಚಿಯಾಗಿ ಸಿಗುವಂಥ ಒಂದು ಮೊಬೈಲ್ ಕ್ಯಾಂಟೀನ್ ಬಗ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಬನ್ನಿ, ನೋಡ್ಕೊಂಡು ಬರೋಣ. ಇದು ವೀಕ್ಷಕರೇ, ಇದನ್ನು ನೋಡೋದಕ್ಕೂ ಮುಂಚೆ ದಯಮಾಡಿ ಮರಿಬೇಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಬನ್ನಿ ವೀಕ್ಷಕರೇ, ಈ ಒಂದು ಎಸ್ ಜಿ ಎಸ್ ತಿಂಡಿ ಮನೆಯ ಓನರ್ನ ನಾವು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ. ಹೌದು.
ಇದು ಇದರ ಹೆಸರೇನು?
ಸರ್, ಇದು ಬಂದು ಎಸ್ ಜಿ ಎಸ್ ಬ್ರಾಹ್ಮಿನ್ಸ್ ತಿಂಡಿ ಅಂತ.
ಹ್ಞೂ
ಎಸ್ ಜಿ ಎಸ್ ಅಂದ್ರೆ ಶ್ರೀ ಘಾಟಿ ಸುಬ್ರಹ್ಮಣ್ಯ ಅಂತಾನೂ ಆಗುತ್ತೆ, ಶ್ರೀ ಗುರು ಸಾರ್ವಭೌಮ ಅಂತಾನೂ ಆಗುತ್ತೆ.
ಇದು ಲೊಕೇಶನ್ ಎಲ್ಲಿದೆ ಅಂತ ಸ್ವಲ್ಪ ಹೇಳಿ.
ಸರ್, ಇದು ಲೊಕೇಶನ್ ಬಂದು ಹೊಸೂರು ಮೈನ್ ರೋಡು.
ಹ್ಞೂ
ಇದು ಚ Hosur road to Hosur main road, Chandapura ಅಂತ ಬರುತ್ತೆ.
ಹ್ಞೂ
ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದರೆ ನಾವು ಒಂದು ಅರೌಂಡ್ ಸಿಕ್ಸ್ ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲ ಅಂದರೆ ನೀವು ಈ ಕಡೆ ಹೊಸೂರು ಅತ್ತಿಬೆಲೆ ಕಡೆಯಿಂದ ಬಂದರೆ ಒಂದು ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ. ಇದು main road N H seven attach sir. Surya City ಅಂತ ಬರುತ್ತೆ. ಸೂರ್ಯ ಸಿಟಿ ಫೇಸ್ ಒನ್ ಒಳಗಡೆ Federal Bank, near Federal Bank ಹತ್ರ ಇದೀವಿ ನಾವು, ಪಕ್ಕದಲ್ಲೇ ಇರ್ತೀವಿ.
ಹ್ಞೂ
ಗೂಗಲಲ್ಲಿ ಎಸ್ ಜಿ ಎಸ್ ಬ್ರಾಹ್ಮಿನ್ಸ್ ತಿಂಡಿ ಅಂತ ಲೊಕೇಶನ್ ಇದೆ.
ಇಲ್ಲಿ ಇದು ಟೌನ್ ಇದು ಅಲ್ವಾ?
ನಿಜ
ಲೈಸೆನ್ಸ್ ಹತ್ರ ಏನಾದ್ರು ತಗೊಂಡಿದ್ದೀರಾ?
ಹೌದು ಸರ್, ಇದು ಆ್ಯಕ್ಚುಲಿ ಪ್ರಾಪರ್ ಆಗಿ ನಾವು ಮಾಡಬೇಕು ಅಂತಾನೆ ಥಿಂಕ್ ಮಾಡಿದ್ದು. ಅಫಿಷಿಯಲ್ ಆಗಿ ಮಾಡಬೇಕು ಅಂತ ಹೋದಾಗ ನಮಗೆ ಬೇರೆ ಏನು ಅಡಚಣೆ ಇರೋದು ಬರಬಾರ್ದು.
ಹ್ಞೂ
ಆದ್ರಿಂದ ನಾವು ಫುಡ್ ಲೈಸೆನ್ಸ್ ಒಂದು ಮಾಡಿಸಿದ್ದೀವಿ ಸರ್.
ಹ್ಞೂ
ಮೊಬೈಲ್ ಫುಡ್ ಟ್ರಕ್ ಅಂತ ನಿಮಗೆ ನೀವು ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು, ಸಿಗುತ್ತೆ ನಿಮಗೆ. ಇಲ್ಲ ನಿಯರ್ ಬೈ ನಿಮ್ಗೆ ಯಾರಿದ್ದಾರೆ ಫುಡ್ ಆಫೀಸರ್, ಅವ್ರು ಬಂದು ನೋಟ್ ಮಾಡ್ಕೊಳ್ತಾರೆ, ಮಾಡ್ಕೊಡ್ತಾರೆ ಸರ್ ನಿಮಗೆ. ನಾವು ಮಾಡಿಸಿದ್ದೀವಿ, ಫುಡ್ ಲೈಸೆನ್ಸ್ ಇದೆ.
ಹ್ಞೂ ಹ್ಞೂ
ಮೂವಬಲ್ ಫುಡ್ ಟ್ರಕ್ ಅಂತ ಕೊಡ್ತಾರೆ, ಹವಾಕರ್ ಮೊಬೈಲ್ ವೆಂಡರ್ ಅಂತ ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಇದೇನಾ ಸರ್ ಅದು?
ಹೌದು ಸರ್, ಇದೆ ನೋಡಿ, ಫುಡ್ ಟ್ರಕ್ ಲೈಸೆನ್ಸ್ ಮಾಡಿಸಿದ್ದೀವಿ ನಾವು.
ಆವಾಗಲೇ ದೋಸೆ ತಿಂದೆ, ಇವಾಗ ಪಲಾವ್ ತಿಂತಾ ಇದ್ದೀನಿ. ಹೆಂಗಿದೆ ಟೇಸ್ಟ್ ಅಂದರೆ ಮತ್ತೆ ಮತ್ತೆ ಬರಬೇಕು ಅಂತ ಅನಿಸುತ್ತೆ, ಅಷ್ಟು ಸೂಪರ್ ಆಗಿದೆ. ನೀವು ಬನ್ನಿ.
ಇಂದಿಗೂ ಎಂದೆಂದಿಗೂ ಒಂದೇ ಮಸಾಲ, ಅರ್ಶಿನ್ ಮಸಾಲ, ಹೋಮ್ಲಿ ಮೇಡ್ ಪ್ಯೂರಿಟಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅರ್ಶಿನ್ ಮಸಾಲಾ.
ಟೂ ಇಯರ್ಸಿಂದ ಬರ್ತಾ ಇದ್ದೀನಿ ಸ್ಟಾರ್ಟ್ ಆದಾಗಿಂದ. ಆ್ಯಂಡ್ ಪ್ರತಿ ಸಲ they don't fail to amuse. Like ಪ್ರತಿ ಸಲ ಹೈ ಸ್ಟ್ಯಾಂಡರ್ಡ್ಸ್, ಒಳ್ಳೆ ಹೈಜಿನಿಕ್ ಆಗಿ ಕೊಡ್ತಾರೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಕ್ವಾಲಿಟಿ ಇರುತ್ತೆ. Definitely I would recommend to everyone. ಎಲ್ಲರಿಗೂ ರೆಕಮೆಂಡ್ ಮಾಡೋಕ್ಕೆ ಹೇಳ್ತೇನೆ.
ಸರ್, ಈ ಥರ ಒಂದು ವ್ಯಾನಲ್ಲಿ ಕ್ಯಾಂಟೀನ್ ಮಾಡಬೇಕು ಅಂತ ಐಡಿಯಾ ಹೇಗೆ ಬಂತು ಸರ್ ನಿಮಗೆ?
ಆಕ್ಚುಲಿ ನಾನು ಬಿಫೋರ್ ಲಾಕ್ಡೌನ್ ವರ್ಕಿಂಗ್ ಅಲ್ಲಿ ಇದ್ದೆ ಸರ್. ನಾನು ಒಂದು ಮಲ್ಟಿನ್ಯಾಷನಲ್ ಕಂಪನಿಲಿ ಮಾರ್ಕೆಟಿಂಗ್ ಅಲ್ಲಿ ಸೂಪರ್ವೈಸರ್ ಆಗಿದ್ದೆ ನಾನು. ಅಲ್ಲಿ ಏನಾಯ್ತು ಅಂದ್ರೆ, ಏಕ್ದಮ್ ಲಾಕ್ಡೌನ್ ಆಗಿರೋದ್ರಿಂದ ನಮಗೆ ಮಾರ್ಕೆಟಿಂಗ್ ಬಿದ್ದೋಯ್ತು. ಮಾರ್ಕೆಟೇ ಇಲ್ಲ, ಓಪನ್ನೇ ಆಗ್ಲಿಲ್ಲ ಅಂದಾಗ ಏನ್ ಮಾಡೋಕ್ಕಾಗತ್ತೆ? ಆದ್ರಿಂದ ನಾನೇನ್ ಮಾಡಿದೆ, ಒಂದು ವೆಹಿಕಲ್ ತಗೊಂಡೆ, ಪರ್ಚೇಸ್ ಮಾಡಿದೆ. ಈ ವೆಹಿಕಲ್ ಇಟ್ಕೊಂಡು ಮುಂದೆ ಏನೋ ಒಂದು ಬಿಸ್ನೆಸ್ ಮಾಡೋಣಪ್ಪ ಅನ್ನೋದು ನನ್ನ ಕಾನ್ಸೆಪ್ಟ್ ಇತ್ತು. ಆಮೇಲೆ ಸ್ವಲ್ಪ ದಿನಕ್ಕೆ ಮತ್ತೆ ನನಗೆ ಜಾಬ್ ಕೂಡ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಜಾಬು ಹೋಯ್ತು. ಸೆಕೆಂಡ್ ಲಾಕ್ಡೌನ್ ಬಂತು. ಸೆಕೆಂಡ್ ಲಾಕ್ಡೌನ್ ಆದಮೇಲೆ ನಾನೇನು ಮಾಡಿದೆ, ನಾನು ಇನ್ನೇನು ಪ್ಲಾನಿಂಗ್ ಇದೆ, ಮುಂದಕ್ಕೆ ಏನು ಮಾಡ್ಬೋದು ಅಂತ ಥಿಂಕ್ ಮಾಡ್ತಾ ಇದ್ದಾಗ ನನಗೆ cooking is my passion actually. Cooking ನನಗೆ ಚೆನ್ನಾಗಿ ಬರ್ತಾ ಇತ್ತು. ಚಿಕ್ಕಂದಿಂದ ನನಗೆ ಏನು ಬೇಕು ನಾನು ತಯಾರು ಮಾಡಿಕೊಂಡು ಪ್ರಯೋಗ ಮಾಡಿ ತಿಂದು ಅಭ್ಯಾಸ ಆಗಿರೋದ್ರಿಂದ. ಮತ್ತು ನಾನು ನಮ್ಮ ಚಿಕ್ಕಪ್ಪ ಅವ್ರದ್ದೇ ಕೇಟ್ರಿಂಗ್ ಸರ್ವಿಸಸ್ ಇತ್ತು. ಅಲ್ಲಿ ಹೇಗೆ ಹೇಗೆ ಮಾಡ್ತಾ ಇದ್ರು, ಏನೇನು ಮಾಡ್ತಾ ಇದ್ರು ಎಲ್ಲ ಪ್ರತಿಯೊಂದು ನೋಡಿ ತಿಳ್ಕೊಂಡಿದ್ರಿಂದ ಟೆಕ್ನಿಕಲಿ ನಾನು ಏನಂದ್ರೆ ಕುಕ್ಕಿಂಗಲ್ಲಿ ಓಕೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದಿದ್ದರಿಂದ ನನಗೆ ನಾವೇನು ಮಾಡಿದ್ವಿ, ಒಂದು ಸ್ಟಾರ್ಟಪ್ ಓಪನ್ ಮಾಡಬಾರ್ದು, ಯಾಕೆ ಓಪನ್ ಮಾಡಬಾರ್ದು, ನಮ್ಮ ಸ್ಟೈಲಲ್ಲಿ ಜನಕ್ಕೆ ಯಾಕೆ ಇಡ್ಲಿ ಕೊಡಬಾರ್ದು, ದೋಸೆ ಕೊಡಬಾರ್ದು, ಒಂದು ರೈಸ್ ಬಾತು, ಚಿತ್ರಾನ್ನ, ಪುಳಿಯೋಗರೆ, ಬಿಸಿಬೇಳೆ ಬಾತು ಏನೇ ಆಗಿರ್ಬೋದು ನಮ್ಮ ಸ್ಟೈಲಲ್ಲಿ ಒಂದು ಕೊಡೋಣ ಅಂತ ಸ್ಟಾರ್ಟ್ ಮಾಡಿ ಬಿಫೋರ್ ಟೂ ಇಯರ್ಸ್ ನಾನೇನನ್ನ ಈ ಕಾನ್ಸೆಪ್ಟ್ ಆಗಿರೋ ಫುಡ್ ತಿನ್ಬೇಕು ಅಂದ್ರೆ ನಾನು ಇಲ್ಲಿಂದ one twenty two hundred sorry twenty ಕಿಲೋಮೀಟರ್ಸ್ವರೆಗೂ ಹೋಗ್ಬೇಕಾಗಿತ್ತು. ಅದೊಂದು ನನ್ನ ಕಾನ್ಸೆಪ್ಟಲ್ಲಿ ಇತ್ತು. ಮತ್ತೆ ಈ ತರ ಸ್ಟಾರ್ಟಪ್ ಎಲ್ಲೂ ಇಲ್ಲಿ ನನ್ನ ಸುತ್ತಮುತ್ತ ಹತ್ತು ಹದಿನೈದು ಕಿಲೋಮೀಟರ್ ಸರೌಂಡಿಂಗ್ಸ್ ಅಲ್ಲಿ ಎಲ್ಲೂ ಇರಲಿಲ್ಲ ಸರ್.
ಸರ್, ಇಷ್ಟೆಲ್ಲ ತಿಂಡಿಗಳೆಲ್ಲ ಮಾಡ್ತೀವಿ ಅಂತ ಹೇಳಿದ್ರಿ. ನಿಮ್ಮ ತಿಂಡಿಯಲ್ಲಿ ಆ, ಏನು ಪ್ರೈಸಸ್ ಜಾಸ್ತಿ ಅಂತ ಕೇಳಿದೆ, ನಿಜನಾ?
ಏನಂದ್ರೆ ನಾವು ಪ್ರಾಪರ್ ಆಗಿ ಎಲ್ಲ ಗೀ ಯೂಸ್ ಮಾಡ್ತೀವಿ, ಕ್ವಾಲಿಟಿ ಐಟಮ್ಸ್ ಯೂಸ್ ಮಾಡ್ತೀವಿ. ಮತ್ತೆ ಯಾವ್ದೂ ಆಗ್ಲಿ ಅನ್ಫಿಲ್ಟರ್ಡ್ ಐಟಮ್ ಇರಲ್ಲ, ಮತ್ತೆ ಪಾಲಿಶ್ಡ್ ಬೇಳೆಗಳೇನು ಯೂಸ್ ಮಾಡಲ್ಲ, ಎಲ್ಲ ಆರ್ಗ್ಯಾನಿಕ್ ಆಗಿ ಯೂಸ್ ಮಾಡ್ತೀವಿ. ರೈಸು ಅಷ್ಟೇ ಒಳ್ಳೆ ಕ್ವಾಲಿಟಿ ರೈಸ್ ಯೂಸ್ ಮಾಡ್ತೀವಿ ಸರ್ ನಾನು. ಮತ್ತೆ ದೋಸೆಗಾಗಿರ್ಬೋದು, ಇಡ್ಲಿಗಾಗಿರ್ಬೋದು, ಇಲ್ಲಿ ಲೋಕಲಲ್ಲಿ ಸಿಗೋ ರೇಷನ್ ಅಕ್ಕಿ ಆಗಿರ್ಬೋದು, ಮತ್ತೊಂದು ಯೂಸ್ ಮಾಡಲ್ಲ. ಭಾಗ್ಯಲಕ್ಷ್ಮಿ ಅನ್ನೋ ಬ್ರ್ಯಾಂಡು ಅದರಲ್ಲೇ ಯೂಸ್ ಮಾಡ್ತೀವಿ. ಅದು ಬಂದು ನಮಗೆ ತರ್ಟಿ ಕಿಲೋಸ್ ಬ್ಯಾಗ್ ಬರುತ್ತೆ. ಅದು ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ಮತ್ತೆ ನಾವು ಈಗ ಇವಾಗಿನ ಕಾಲಕ್ಕೆ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದೀವಿ. ಮತ್ತೆ ಇಲ್ಲಿ ಏನಂದ್ರೆ ಹೈಜೀನ್ ಕಾನ್ಸೆಪ್ಟ್ ನಮಗೆ ವಾಶ್ಡ್, ಮತ್ತೆ ನಾನು ರೀಯೂಸ್ ಪ್ಲೇಟ್ಸ್ ಯೂಸ್ ಮಾಡ್ತಾ ಇಲ್ಲ, ಓಕೆನಾ? ಒಬ್ಬರು ತಿಂದಿರೋ ಪ್ಲೇಟ್ ಅಲ್ಲೇ ಯೂಸ್ ಅಂಡ್ ಥ್ರೋ ಆಗಿರೋದ್ರಿಂದ ನಮಗೆ ಸ್ವಲ್ಪ ಏನಂದ್ರೆ ಇನ್ವೆಸ್ಟ್ಮೆಂಟು ಹಾಗೆ ಇದೆ. ಕಸ್ಟಮರ್ಸು ಏನಿಲ್ಲ ಸರ್, ಫೀಡ್ಬ್ಯಾಕ್ ನಾವು ತಗೊಂಡಿದ್ದೀವಿ. ಕಸ್ಟಮರ್ಸು ಕ್ವಾಲಿಟಿ ಇರೋದ್ರಿಂದ use and throw plates use ಮಾಡೋದ್ರಿಂದ ಅವರು ಏನು ನಮ್ಗೇನು ಪ್ರೈಸ್ ರೇಂಜ್ ಏನು ಅಂತ ಇದು ಅಂತ ಏನು ಹೇಳ್ತಾ ಇಲ್ಲ ಸರ್. ನಮ್ಮ ಕಸ್ಟಮರ್ಸ್ ಎಲ್ಲ ಆರಾಮಾಗಿ ನಡೀತಾ ಇದೆ.
ವಾರ ಪೂರ್ತಿ ಇರುತ್ತಾ ಸರ್ ನಿಮ್ಮ ಕ್ಯಾಂಟೀನು?
ನಮಗೆ ವಾರದಲ್ಲಿ ಒಂದು ದಿನ ಮಂಗಳವಾರದ ಹೊತ್ತು ರಜಾ ತಗೊಳ್ತೀವಿ ನಾವು. ಇನ್ ಯೂಶಲಿ ಪ್ರತಿದಿನ ಇರುತ್ತೆ. ಸಂಜೆ ಫೈವ್ ಫಾರ್ಟಿ ಫೈವ್ ನಾವು ಬರ್ತೀವಿ, ಸ್ಪಾಟಿಗೆ ಬರ್ತೀವಿ. ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿರುತ್ತೆ, ಅಪ್ ಟು ಟೆನ್ ಟೆನ್ ತರ್ಟಿವರೆಗೂ ಇರ್ತೀವಿ. ನಂತರ ಸ್ಕೂಲ್ ಮುಗಿದ ಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ, ಅವ್ರಿಗೆಲ್ಲ ದೋಸೆ ಇಷ್ಟ ಆಗುತ್ತೆ. ವಾಕ್ ಬರೋ ಎಲ್ಡರ್ಸ್ ಇರ್ತಾರೆ, ಅವ್ರಿಗೆಲ್ಲ ನಮ್ಮಲ್ಲಿ ಬಿಸಿ ಬಿಸಿ ತಟ್ಟೆ ಇಡ್ಲಿ ಸಿಗುತ್ತೆ, ತುಂಬಾ ಇಷ್ಟಪಡ್ತಾರೆ. ಮತ್ತೆ ಪ್ರತಿಯೊಬ್ಬರು ಕಾರ್ಮಿಕರಾಗಿರ್ಬೋದು, ಎಲ್ಲರಿಗೂ ಅಷ್ಟೇ ನಾವು ರೈಸ್ ಬಾತ್ ಕೊಡ್ತಾ ಇದೀವಿ, ರೈಸ್ ಬಾತ್ ಇಷ್ಟಪಡ್ತಾರೆ. ಬಂದವರೆಲ್ಲ ಯೂಶಲಿ ಇಷ್ಟಪಡೋದು ದೋಸೆ. ದೋಸೆ ನಂತರ ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಇರೋದು ತಟ್ಟೆ ಇಡ್ಲಿ, ಗೀ ಪುಡಿ ಇಡ್ಲಿ. ಎಲ್ಲ ಏಜ್ಡ್ ಪೀಪಲ್ಸು ಅಷ್ಟೇ ದೋಸೆ ಮತ್ತೆ ಇಡ್ಲಿನ ತುಂಬಾ ಲೈಕ್ ಮಾಡ್ತಾರೆ. ಸ್ಯಾಟರ್ಡೆ ಸಂಡೇ ಬಂದ್ರೆ ನಮ್ದು ಸ್ಪೆಷಲ್ ಕ್ಯಾರೆಟ್ ಹಲ್ವಾ ಸಿಗುತ್ತೆ. ಹಲ್ವಾ ಇದು ಎಲ್ಲ ಏಜ್ಡ್ ಗ್ರೂಪ್ ಮತ್ತೆ ಮಕ್ಕಳಿಂದ ಹಿಡಿದು ಎಲ್ಲ ಆಲ್ಮೋಸ್ಟ್ ಎಲ್ಲ ಏಯ್ಟಿ ಇಯರ್ಸ್ವರೆಗೂ ಎಲ್ಲರೂ ಇಷ್ಟಪಡುವಂಥ ಫುಡ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಬಂದು ಟೇಸ್ಟ್ ಮಾಡ್ತಾರೆ, ಎಲ್ಲರೂ ಮೆಚ್ಕೊಂಡಿದ್ದಾರೆ ಸರ್.
ಅಂದಿಗೂ ಇಂದಿಗೂ ಎಂದೆಂದಿಗೂ ಒಂದೇ ಮಸಾಲ, ಅರ್ಶಿನ್ ಮಸಾಲ, ಹೋಮ್ಲಿ ಮೇಡ್ ಪ್ಯೂರಿಟಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅರ್ಶಿನ್ ಮಸಾಲ.
ಚಂದಾಪುರದಲ್ಲಿ ಸಾಕಷ್ಟು ಹೋಟೆಲ್ ಉದ್ಯಮಗಳು ನಡೀತಾ ಇದೆ, ಸರಿನಾ?
ಹೌದು ಸರ್, ಹೌದು.
ಜನರು ನಿಮ್ಮ ಹೋಟೆಲ್ಗೆ ಯಾಕೆ ಬರಬೇಕು? ನಿಮ್ಮ ಹೋಟೆಲ್ನ ಸ್ಪೆಷಲ್ ಏನು?
ನಮ್ಮ ಹೋಟೆಲ್ ಸ್ಪೆಷಲಿ ಬೆಂಗಳೂರು ಸ್ಟೈಲ್ ದೋಸೆ, ತಟ್ಟೆ ಇಡ್ಲಿ, ಗೀ ಪುಡಿ ಇಡ್ಲಿ ಸಿಗುತ್ತೆ. ಮತ್ತೆ ರೈಸ್ ಬಾತ್ ಎಲ್ಲ ಪ್ರಾಪರ್ ಬೆಂಗಳೂರು ಸ್ಟೈಲಲ್ಲಿ ಇರುತ್ತೆ, ಅಥೆಂಟಿಕ್ ಬ್ರಾಹ್ಮಿನ್ ಸ್ಟೈಲಲ್ಲಿ ಇರುತ್ತೆ ಸರ್.
ಸರ್, ಇಲ್ಲಿ ತಿಂಡಿ ಚೆನ್ನಾಗಿರುತ್ತೆ, ಹಾಗಾಗಿ ಬಂದು ತೊಗೊಂಡು ಹೋಗೋದು ಪಾರ್ಸಲ್.
ಯಾವಾಗಿಂದ ಬರ್ತಾ ಇದ್ದೀರಿ ಸರ್?
ಸರ್, ನಾವು ಶುರು ಆದಾಗಿಂದ ಬರ್ತಾ ಇದ್ದೀವಿ.
ಯಾವೆಲ್ಲ ತಿಂಡಿಗಳು ತಿಂದಿದ್ರಿ?
ಸ್ಟಾರ್ಟಿಂಗ್ ಬಂದಾಗ ನಾವು ಇಲ್ಲಿ ಕ್ಯಾರೆಟ್ ಹಲ್ವಾ ತುಂಬ ಚೆನ್ನಾಗಿರುತ್ತೆ.
ಹೌದಾ?
ಹಾಂ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಪುಡಿ ಇಡ್ಲಿ, ಪಲಾವು, ಪುಳಿಯೋಗರೆ, ಲೆಮನ್ ರೈಸ್ ಎಲ್ಲ ಸೂಪರ್ ಆಗಿರುತ್ತೆ.
ಮನೆ ಊಟ ಥರ.
ಮನೆ ಊಟ ಥರ.
ಹಂಗಾಗಿ ಎಲ್ಲರೂ ಬರ್ಬೋದು.
ಹೌದು, ಖಂಡಿತವಾಗ್ಲೂ ಬರ್ಬೋದು. ನಾವು ಪಾರ್ಸಲ್ ತೊಗೊಂಡು ಹೋಗ್ತೀವಿ ಯೂಶಲಿ.
ಇವನು ನಮ್ಮ ತಂಗಿ ಮಗ. ಇವನಿಗೆ ಆ್ಯಕ್ಚುಲಿಯಾಗಿ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದ. ಆದರೆ ಅವನಿಗೆ ಒಂದು ಫ್ಯಾಷನ್ನು ಅಥವಾ ಅಭ್ಯಾಸ ಅನ್ನೋದೊಂದು ಇತ್ತು. ಅವನಿಗೆ ಏನೋ ಒಂದು ಅಡುಗೆ ಮಾಡಬೇಕು, ಕಲಿಬೇಕು, ನಾನೇನೋ ಒಂದು ಮಾಡಬೇಕು ಅಂತ. ಅವನಿಗೊಂದು ಏನೋ ಒಂದು ಸಪೋರ್ಟ್ ಮಾಡಿ ಮುಂದೆ ಹೋಗಲಿ ಅಂತ ಹೇಳಿ ಒಂದು ವೆಹಿಕಲನ್ನು ಒಂದು ಮಾಡಿ ಅವನಿಗೊಂದು ಫುಡ್ ಕಾರ್ಟ್ ಥರ ಮಾಡಿಕೊಟ್ಟಿದ್ದೀನಿ.
ಅಂದಿಗೂ ಇಂದಿಗೂ ಎಂದೆಂದಿಗೂ ಒಂದೇ ಮಸಾಲ, ಅರ್ಶಿನ್ ಮಸಾಲ, ಹೋಮ್ಲಿ ಮೇಡ್ ಪ್ಯೂರಿಟಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅರ್ಶಿನ್ ಮಸಾಲ.
ನಾವು ಬೆಂಗಳೂರಲ್ಲಿದ್ದು ಇಲ್ಲಿಗೆ ಬಂದ ಮೇಲೆ ನಮ್ಗೆ ಈ ಥರ ಒಂದು ತಿಂಡಿ ಇಲ್ಲೆಲ್ಲೂ ಸುತ್ತಮುತ್ತ ಸಿಗ್ತಾ ಇರಲಿಲ್ಲ. ಏನಾಗ್ತಾಯಿತ್ತು, ಎಲ್ಲ ಕಡೆಯೂ ವೆಜ್ಜು ನಾನ್ ವೆಜ್ ಹೋಟ್ಲುಗಳೇ ಜಾಸ್ತಿ ಇರ್ತಾಯಿತ್ತು. ಅಲ್ಲಿಗೆ ಪ್ರಾಪರ್ ವೆಜ್ ಫುಡ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಇವ್ರು ಕೊಡೋ ಕ್ಲೆನ್ಲಿನೆಸ್ ಇರ್ಬೋದು, ಟೇಸ್ಟ್ ಇರ್ಬೋದು. ಮುಂಚೆ ನಾವು ಬೆಂಗ್ಳೂರಿಗೆ ಹೋಗ್ತಾ ಇದ್ವಿ ದೋಸೆ ತಿನ್ನೋದಕ್ಕೆ, ಇವಾಗ ದಿನ ಇಲ್ಲ.
ಒಳ್ಳೆ ಮನೆ ಊಟ ಇದ್ದಂಗೆ ಇರುತ್ತೆ. ಏನು ಸೋಡಾ ಗೀಡ ಆ ಥರ ಹಾಕಿ ಅಧ್ವಾನ ಮಾಡೋದಿಲ್ಲ. ನಮಗೆ ಫೀ ಮನೆ ಊಟ ಥರ ಫೀಲ್ ಆಗುತ್ತೆ ಸರ್. ಇಲ್ಲಿ ಬಿಟ್ಟು ನಾವು ಬೇರೆ ಎಲ್ಲೂ ಹೋಗೋದಿಲ್ಲ, ಯಾವ ಹೋಟ್ಲಿಗೂ ಹೋಗಲ್ಲ ಚಂದಾಪುರದಲ್ಲಿ.
ನೋಡಿ ವೀಕ್ಷಕರೇ, ಇನ್ಯಾಕೆ ತಡ, ಚಂದಾಪುರ ಸುತ್ತಮುತ್ತ ಇರೋರೆಲ್ಲ ಬಂದು ನಮ್ಮ ಎಸ್ ಜಿ ಎಸ್ ಬ್ರಾಹ್ಮಿಣ್ ತಿಂಡಿಯಲ್ಲಿ ಒಂದ್ಸರಿ ಟೇಸ್ಟ್ ನೋಡಿ.
ಎಲ್ಲ ಬರಲಿ, ಎಲ್ಲರೂ ಟ್ರೈ ಮಾಡಲಿ, ಚೆನ್ನಾಗಿದೆ.
ಬಟ್ ನನ್ನ ಫೇವ್ರೇಟ್ ಅಂದರೆ ಪಲಾವೇ.
ವಾವ್.
ಸೊ ನನ್ನ ಫ್ರೆಂಡ್ಗೆ ಟೇಸ್ಟ್ ಮಾಡ್ಸೋಣ ಅಂತ ಕರ್ಕೊಬಂದೆ ಇವಾಗ.
ಇಲ್ಲಿ R K garden hotel manager, ಮನೆ ಇಲ್ಲೇ ಇದೆ ನಮ್ಮದು. ಸೊ ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತೀನಿ ನಾನು. ಸೊ ಪ್ಯೂರ್ ವೆಜ್ ಇರುತ್ತೆ, ಸೊ ಹೆಲ್ದಿ ಫುಡ್, ಅದಕ್ಕೆ ಇಲ್ಲಿಗೆ ಯಾವಾಗಲೂ ಬರ್ತೀನಿ.
ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್?
ಇಲ್ಲಿಗೆ ಬನ್ನಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಆರಾಮಾಗಿ ಇಲ್ಲೇ ತಿನ್ಬೋದು, ಇಲ್ಲಾಂದರೆ ಪಾರ್ಸಲ್ ಬೇಕಿದ್ರೂ ತೊಗೊಂಡೋಗ್ಬೋದು. ಮೇಯ್ನಾಗಿ ಹೆಲ್ತಿ ಇರುತ್ತೆ, ಜಾಸ್ತಿ ಮಸಾಲ ಎಲ್ಲ ಯೂಸ್ ಆಗಿರಲ್ಲ. ವೆರೈಟಿನೂ ಇದೆ, ದೋಸೆ, ಪಲಾವ್, ಬೇರೆ ಡಿಫ್ರೆಂಟಾಗಿ ಇರೋದು ಮಾಡ್ತಾರೆ. ಏನೋ ಮ್ಯಾಂಗೋ ಚಿತ್ರಾನ್ನ ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾರೆ.
ಚೆನ್ನಾಗಿರುತ್ತೆ, ಹೋಮ್ಲಿ ಫೀಲ್ ಇರುತ್ತೆ.
ಫುಡ್ ತುಂಬಾ ಚೆನ್ನಾಗಿದೆ. ನಾವು ರೆಗ್ಯುಲರ್ ಆಗಿ ಬರ್ತಾ ಇದ್ದೀವಿ. ನೀವು ಎಲ್ಲ ಪ್ಲೀಸ್ ಬನ್ನಿ, ತುಂಬಾ ಚೆನ್ನಾಗಿದೆ.
ಅಂದಿಗೂ ಇಂದಿಗೂ ಎಂದೆಂದಿಗೂ ಒಂದೇ ಮಸಾಲ, ಅರ್ಶಿನ್ ಮಸಾಲ, ಹೋಮ್ಲಿ ಮೇಡ್ ಪ್ಯೂರಿಟಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅರ್ಶಿನ್ ಮಸಾಲಾ.
ಈ ಮುಖಾಂತರ ಎಲ್ಲ ವ್ಯೂವರ್ಸ್ಗೆ ಏನು ಹೇಳೋದಂದ್ರೆ, ಸಿ ಎಮ್ ಸಿ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ ವೀಕ್ಷಕರೇ, ಇದುವರೆಗೂ ನಮ್ಮ ಎಸ್ ಜಿ ಎಸ್ ಬ್ರಾಹ್ಮಿನ್ಸ್ ತಿಂಡಿ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊ ತಿಳಿಸ್ಕೊಟ್ಟಿದ್ದಾರೆ. ದಯಮಾಡಿ ಒಂದ್ಸರಿ ಬಂದು ಟೇಸ್ಟ್ ಮಾಡಿ. ಟೇಸ್ಟ್ ಆಗಿದ್ದರೆ ಬೇರೆ ನಾಲ್ಕು ಜನಕ್ಕೆ ಹೇಳಿ, ಮತ್ತು ಟೇಸ್ಟ್ ಚೆನ್ನಾಗಿಲ್ಲ ಅಂದರೆ ಇವ್ರಿಗೆ ಹೇಳಿ, ತಿದ್ಕೋತಾರೆ. Thank you.